ಸ್ವಾಗತ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನ್. ಬನ್ನಿ, ಇವತ್ತೊಂದು ಹೊಸ ವಿಚಾರವನ್ನ ತಿಳಿಸ್ತಾ ಇದ್ದೀನಿ. ಏನಪ್ಪಾ ಅದು ಹೊಸ ವಿಚಾರ ಅಂದ್ರೆ, ಬದುಕಿನಲ್ಲಿ ಕೆಲವೊಂದು ಸಂದರ್ಭಗಳನ್ನ ಎದುರಿಸುವಂತ ಸಂದರ್ಭದಲ್ಲಿ ನಾವು ಯಾವ ರೀತಿ ತುಂಬಾನೇ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕೆನ್ನುವಂಥ ಒಂದು ಸಣ್ಣ ವಿಚಾರವನ್ನ ಕಥೆಯ ರೂಪದಲ್ಲಿ ಹೇಳುವಂತ ಪ್ರಯತ್ನವನ್ನ ಮಾಡ್ತೇನೆ. ಏನು ಅಂದ್ರೆ, ಒಂದು ಸರಿ ಒಂದು ದೊಡ್ಡ ಕಾಡಿನಲ್ಲಿ ಒಂದು ದೊಡ್ಡ ಮರ ಬೆಳೆದಿರುತ್ತೆ. ಅದರ ಪಕ್ಕದಲ್ಲೇ ಇನ್ನೂ ಒಂದು ಮರ ಇರುತ್ತೆ. ಅದು ನೋಡೋದಕ್ಕೆ ತುಂಬಾ ಕುರೂಪಿಯಾಗಿರುತ್ತೆ. ಯಾವುದೇ ನೋಡ್ ನೋಡಿದ ತಕ್ಷಣ ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರೋದಿಲ್ಲ. ಆದ್ರೆ ಇನ್ನೊಂದು ಮರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಎಲ್ರೂ ಕೂಡ ಆ ಮರದ ಹತ್ರ ಬಂದು ಆಟ ಆಡ್ತಾ ಇರ್ತಾರೆ. ಜೊತೆಗೆ ಅಲ್ಲೆಲ್ಲರೂ ಕೂಡ ಆ ಮರದ ಹತ್ರ ನಿಂತ್ಕೊಳ್ಳೋಕೆ ಇಷ್ಟಪಡ್ತಾ ಇರ್ತಾರೆ. ಪಂಚಮಿ ಬಂತು ಅಂದ್ರೆ ಸಾಕು, ಆ ಒಂದು ಮರಕ್ಕೆ ಹಗ್ಗವನ್ನ ಹಾಕಿ ಜೋಕಾಲಿ ಆಡ್ತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಆ ಒಂದು ಇನ್ನೊಂದು ಮರ ಇರುತ್ತಲ್ವಾ, ಅದು ಡೊಂಕು ಮರ ಇರುತ್ತೆ. ಆ ಮರಕ್ಕನ್ಸುತ್ತೆ, ಏನಪ್ಪ ನನ್ನ ಹತ್ರ ಯಾರು ಬರ್ತಾ ಇಲ್ಲ, ನನ್ನ ಹತ್ರ ಯಾರು ಸುಳಿತಾನೇ ಇಲ್ಲ. ಆದರೆ ಅಲ್ಲಿ ನೋಡಿ, ಆ ಒಂದು ದೊಡ್ಡ ಮರ ಇದೆ ಅಲ್ವಾ, ಅಲ್ಲಿ ಎಲ್ಲರೂ ಹೋಗ್ತಾ ಇದ್ದಾರೆ, ಜೋಕಾಲಿ ಆಡ್ತಾ ಇದ್ದಾರೆ, ಮಕ್ಕಳು ಕೂಡ ಇದ್ದಾರೆ, ಜನರು ಕೂಡ ಆ ಒಂದು ಮರದ ಹತ್ರ ಇರೋಕೆ ಇಷ್ಟಪಡ್ತಾ ಇದ್ದಾರೆ ಅಂತೇಳ್ಬಿಟ್ಟು ಆ ಒಂದು ಡೊಂಕು ಮರ ತುಂಬ ನೊಂದ್ಕೊಳ್ಳುತ್ತೆ. ಹೀಗಿರ್ಬೇಕಾದ್ರೆ ಇದೇ ರೀತಿ ಪ್ರತಿದಿನ ನಡೀತಾ ಇರುತ್ತೆ. ಶಾಲೆ ಬಿಟ್ಟ ತಕ್ಷಣ ಸಣ್ಣ ಕಾಡಿರುತ್ತಲ್ವ, ಮಕ್ಕಳೆಲ್ಲರೂ ಅಲ್ಲಿಗೆ ಬಂದ್ಬಿಡ್ತಾ ಇದ್ರು. ಬಂದೇನು ಮಾಡ್ತಾಯಿದ್ರು, ಆ ಮರದ ಹತ್ರ ಹೋಗಿ ಆಟ ಆಡೋದು, ಜೋಕಾಲಿ ಕಟ್ಕೊಳ್ಳೋದು, ಇದೇ ರೀತಿ ಕಣ್ಣ ಮುಚ್ಚಾಲೆ ಆಟ ಆಡೋದು, ಇದೇ ರೀತಿ ಮಾಡ್ತಾಯಿದ್ರು. ಪ್ರತಿದಿನ ಕೂಡ ಹೀಗೆ ನಡೀತಾ ಇತ್ತು. ಪಾಪ ಈ ಡೊಂಕು ಮರದ ಹತ್ರ ಯಾರೂ ಅಲ್ಲ. ಆ ಡೊಂಕು ಮರಕ್ಕನ್ಸುತ್ತೆ, ಅಯ್ಯೋ ನನ್ನ ಹತ್ರ ಯಾರೂ ಬರ್ತಾ ಇಲ್ವಲ್ಲ ಇವರು. ಆ ಒಂದು ದೊಡ್ಡ ಮರದ ಹತ್ರ ನೋಡಿದರೆ ಮಕ್ಕಳು ಹೋಗ್ತಾರೆ, ಜನರು ಹೋಗ್ತಾರೆ, ಆಮೇಲೆ ಎಷ್ಟೋ ಜನ ಹೋಗಿ ಆ ಮರದ ಹತ್ರ ಇರ್ತಾರೆ. ಆದರೆ ನನ್ನ ಹತ್ರ ಒಂದು ಸಣ್ಣ ಮಗು ಕೂಡ ಬಂದು ಆಟ ಆಡಲ್ಲ, ಯಾವ ಮಕ್ಕಳು ಕೂಡ ಬರ್ತಿಲ್ವಲ್ಲ, ಜನರು ಕೂಡ ಬರ್ತಿಲ್ಲ ಅಂತೇಳ್ಬಿಟ್ಟು ತುಂಬಾ ಮನಸ್ಸಿಗೆ ನೋವನ್ನು ಮಾಡಿಕೊಳ್ಳುತ್ತೆ. ಒಂದು ಸರಿ ಏನಾಗುತ್ತಂದರೆ, ಆ ಒಂದು ಊರಿನ ರಾಜ ಅಲ್ಲಿದ್ದಂತಹ ಸೈನಿಕರಿಗೆ ಹೇಳ್ತಾನೆ, ಏನಂದರೆ, ನಮ್ಮ ಮನೆಗೆ ಒಂದು ದಪ್ಪದಂಥ ಚೆನ್ನಾಗಿರುವಂತಹ ಬಾಗಿಲ ತೋಳುಗಳು ಬೇಕಾಗಿದೆ. ಏನು ಮಾಡು, ಆ ಬಾಗಿಲುಗಳನ್ನು ಬೇ ಮಾಡಿಸ್ಬೇಕು ನಾನು, ಅದಕ್ಕೆ ಎಲ್ಲಿ ಚೆನ್ನಾಗಿರೋ ಮರ ಇರುತ್ತಲ್ವಾ ಅದನ್ನು ಕಡ್ಕೊಂಬಾ ಹೋಗಿ ಕಾಡಲ್ಲಿ, ನಮ್ಮ ಪಕ್ಕದ ಇದೆ ಕಾಡು, ಅಲ್ಲೂ ಕಡ್ಕೊಂಬಾ ಅಂತ ಹೇಳ್ತಾರೆ. ಆಗ ಸೈನಿಕರೆಲ್ಲ ಏನು ಮಾಡ್ತಾರೆ, ಆ ಒಂದು ಕಾಡತ್ರ ಹೋಗ್ತಾರೆ. ಹೋಗ್ಬಿಟ್ಟು ಹೋದ ತಕ್ಷಣನೇ ಆ ಒಂದು ಮರವನ್ನು ಕಡಿಯೋಕ್ಕೆ ಶುರು ಮಾಡ್ತಾರೆ. ಆ ದೊಡ್ಡ ಮರ ಏನಿತ್ತಲ್ವಾ, ಆ ಮರವನ್ನು ಕಡ್ದು ಬಿಡ್ತಾರೆ. ಅದು ತಗೊಂಡೋಗ್ತಾರೆ. ತಗೊಂಡು ಹೋದ್ಮೇಲೆ ಆ ರಾಜ ತನ್ನ ಮನೆಗೆ ಬಾಗಿಲುಗಳನ್ನು ಮಾಡಿಸ್ಕೋತಾನೆ. ಇನ್ನು ಮಾರನೇ ಮಾರನೇ ದಿನ ಏನಾಗುತ್ತೆ ಅಂದರೆ, ಮಕ್ಕಳೆಲ್ಲರೂ ಬಂದು ಆಟ ಆಡ್ಬೇಕಂತ ಮರನ ಹುಡುಕ್ತಾ ಇರ್ತಾರೆ. ಆದರೆ ಈ ಉದ್ದ ಮರ ಇತ್ತಲ್ವ, ದೊಡ್ಡ ಮರ ಇತ್ತಲ್ವಾ, ಆ ಮರನ ಸೈನಿಕರು ಕಡ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಎಲ್ಲ ಮಕ್ಕಳು ಏನು ಮಾಡ್ತಾರೆ, ಆ ಒಂದು ಡೊಂಕು ಮರದ ಹತ್ರ ಹೋಗಿ ಆಟ ಆಡೋಕ್ಕೆ ಶುರು ಮಾಡ್ತಾರೆ. ಹಾಗೆ ಆ ಡೊಂಕು ಮರಕ್ಕೆ ಹೇಗನ್ಸುತ್ತೆ ಗೊತ್ತಾ, ಎಷ್ಟು ಖುಷಿ ಪಡುತ್ತೆ, ಅಯ್ಯೋ ಎಲ್ಲ ಮಕ್ಕಳು ನನ್ನ ಹತ್ರ ಬರಲ್ಲ ಆಟ ಆಡೋಕ್ಕೆ ಅಂತ. ಆಗ ತುಂಬಾನೇ ಸಂತೋಷ ಪಡುತ್ತೆ ಆ ಮರ. ಅದಾದ ನಂತರ ಮಕ್ಕಳೆಲ್ಲರೂ ಅಲ್ಲಿ ಏನು ಮಾಡ್ತಾರೆ, ಜೋಕಾಲಿ ಕಟ್ಕೋತಾರೆ, ಆಟ ಆಡ್ತಾರೆ. ಸಂಜೆವರೆಗೂ ಆ ಒಂದು ಮರದ ಹತ್ರನೇ ಆಟ ಆಡ್ಕೊಂಡು ಮತ್ತೆ ಮನೆಗೆ ಹೋಗ್ತಾರೆ. ಇದೇ ರೀತಿ ಮತ್ತೆ ಮಕ್ಕಳು ಬರ್ತಾರೆ, ಅಲ್ಲಿ ಆಟ ಆಡ್ತಾ ಇರ್ತಾರೆ. ಆಗ ಆ ಮರಕ್ಕೆ ಅನ್ಸುತ್ತೆ, ನಾವು ಯಾವತ್ತೂ ನೆಗೆಟಿವ್ ಆಗಿ ಯೋಚನೆ ಮಾಡಬಾರ್ದು, ನಮಗೂ ಒಂದು ಸಮಯ ಬರುತ್ತೆ ಅಲ್ವಾ, ನಮಗೂ ಒಂದು ಸ ಅವಕಾಶ ಸಿಗುತ್ತೆ ಅಲ್ವಾ, ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಇರಬೇಕು ಅಂತ. ಅದೇ ರೀತಿಯಾಗಿ ಆ ಒಂದು ಡೊಂಕು ಮರ ಯೋಚನೆ ಮಾಡುತ್ತೆ, ಯಾವತ್ತೂ ಕೂಡ ನಮ್ಮ ಬಗ್ಗೆ ನಾವು ಕೀಳಿರಿಮೆಯನ್ನು ಪಡ್ಕೋಬಾರ್ದು. ಆ ದೊಡ್ಡ ಮರ ನೋಡಿ ಏನನ್ಕೋತಾ ಇತ್ತು, ಅಯ್ಯೋ ನಾನು ಡೊಂಕು ಡೊಂಕಾಗಿದ್ದೀನಲ್ವಾ, ಅದಕ್ಕೆ ನನ್ನ ಹತ್ರ ಯಾರು ಬರ್ತಾ ಇಲ್ಲ ಮಕ್ಕಳು ಆಟ ಆಡೋಕ್ಕೆ ಅಂತ ಅನ್ಕೋತಾ ಇದ್ದು. ಆದರೆ ಆ ಮರ ಕಡಿದ್ಮೇಲೆ ಏನಾಯಿತು, ಅದೇ ಮಕ್ಕಳು ಏನು ಮಾಡಿದರು, ಆಟ ಆಡೋಕ್ಕೆ ಬಂದರು. ಆದರೆ ಆ ಮರ ತಪ್ಪಾಗಿ ಅರ್ಥ ಮಾಡ್ಕೊಂಡಿತ್ತು, ಅಯ್ಯೋ ನನ್ನ ಹತ್ರ ಬರೋದಿಲ್ಲ ಅಂತ ಅಲ್ವಾ. ಅದಕ್ಕೆ ಆ ಮರ ಅಂದ್ಕೊಳ್ಳುತ್ತಾ ಆಮೇಲೆ, ಅಯ್ಯೋ ನಾನು ಯೋಚನೆ ಮಾಡಿ ತಪ್ಪು ನೋಡು, ಮಕ್ಕಳೆಲ್ಲ ಬಂದು ನನ್ನ ಹತ್ರನೂ ಚೆನ್ನಾಗಿ ಆಟ ಆಡಿದ್ರಲ್ವಾ, ಜೋಕಾಲಿ ಎಲ್ಲ ಕಟ್ಕೊಂಡ್ರು ಅಂತೂ ತುಂಬಾ ಖುಷಿ ಪಡುತ್ತೆ. ಈ ಕಥೆಯಿಂದ ನಾವು ಏನು ತಿಳ್ಕೊಳ್ಬೋದು ಅಂದರೆ, ನಮ್ಮಲ್ಲಿರುವಂತಹ ನ್ಯೂನ್ಯತೆಯನ್ನು ನಾವು ಅದು ದೋಷ ಅನ್ಕೋತೀವಿ. ಅದು ದೋಷ ಅಲ್ಲ, ಅದು ಒಂದು ರೀತಿ ವರ ಅಂತ. ಅಂದರೆ ಅದು ನ್ಯೂನ್ಯತೆ ಅಲ್ಲ. ಈಗ ಡೊಂಕು ಡೊಂಕಾಗಿತ್ತು ಅಂದ ತಕ್ಷಣ ಅದು ನ್ಯೂನ್ಯತೆ ಅನ್ಸಲ್ಲ ಅಲ್ವಾ. ಆದರೆ ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ನಮಗೂ ಕೆಲವೊಂದು ಸಂದರ್ಭ ಬರುತ್ತೆ, ನಮ್ಮ ಜೀವನಗಳಲ್ಲೂ ಕೆಲವೊಂದು ಸಂದರ್ಭಗಳು ಬರ್ತವೆ. ಆದರೆ ನಾವೇ ತಪ್ಪಾಗಿ ತಿಳ್ಕೊಳ್ಬಾರ್ದು. ಸಮಯ ಸಂದರ್ಭ ಹಾಗೆ ಮಾಡಿಸುತ್ತೆ. ಅದಕ್ಕೆ ನಾವೇನು ಮಾಡಬೇಕು? ತುಂಬ ತಾಳ್ಮೆಯಿಂದ ಯೋಚನೆ ಮಾಡಿ ನಮಗೂ ಅವಕಾಶಗಳು ಸಿಗುತ್ತೆ. ನಮಗೂ ಸಮಯ ಬರೋವರೆಗೂ ನಾವು ತಾಳ್ಮೆಯಿಂದ ಕಾದರೆ ಒಳ್ಳೆಯದಾಗುತ್ತೆ ಅನ್ನುವಂಥದ್ದು ಈ ಕಥೆಯಿಂದ ನಾವು ತಿಳ್ಕೊಳ್ಬೋದು. ಕತೆ ಚೆನ್ನಾಗಿತ್ತಲ್ವಾ? ದಯವಿಟ್ಟು ಯಾರಿಗೆಲ್ಲ ಈ ಕತೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಾರದ ಮತ್ತೆ ಮುಂದಿನ ಕಥೆಯಲ್ಲಿ ಅಥವಾ ಇನ್ನೊಂದು ಲೈವಲ್ಲಿ ಸಿಗ್ತೀನಿ ಉತ್ತಮವಾದಂಥ ಒಂದು ಹೊಸ ಕಥೆಯೊಂದಿಗೆ. ಅಲ್ಲಿವರೆಗೂ ಇರಿ ರತ್ನಪ್ರಪಂಚ ಚಾನಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್.